ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ಏನಿವತ್ತಿವು ಈ ವಿಷಯ ಹೇಳಕ್ಕೆ ಬಂದಿದ್ದಾರೆ ಅಂತ ಅನ್ಕೋಬೇಡಿ. ತಪ್ಪಿದರೆ ಯಾವ ವಿಷಯ ಹೇಳೋದಕ್ಕೆ ಏನು ಮುಜುಗರ ಅಲ್ವಾ? ಇವನು ಕಮಲಾಕರ ಭಟ್ಟ, ಸಿರ್ಸಿ ಸಿದ್ದಾಪುರ ಕಡೆಯವನು. ಮೊದಲಿಗೆ ಕಡಲೆಪುರಿ ಮಾಡಿಕೊಂಡು ಮಾರಿಕೊಂಡು ಜೀವನ ನಡೆಸ್ತಾ ಇದ್ದ, ತುಂಬ ಬಡತನದಲ್ಲಿದ್ದ. ಆಮೇಲೆ ಶಿವಮೊಗ್ಗದಲ್ಲಿ ಒಂದು ದಿನಪತ್ರಿಕೆಗೆ ದಿನ ಭವಿಷ್ಯ ಬರೆಯೋದಕ್ಕೆ ಶುರು ಮಾಡ್ದ. ಅದೇನು ಭವಿಷ್ಯ ಹೇಳ್ತಿದ್ನೋ ದೇವರಿಗೆ ಗೊತ್ತು.
ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿ ಕಾಲಾಯ ಕಾಲಾಗ್ನಿ ರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾ ಶಿವಾಯ ಶಂಕರಾಯ ಶ್ರೀಮನ್ ಮಹಾದೇವಾಯ ನಮಃ.
ಕಾಗೆ ಕೂರೋದಕ್ಕೂ ಟೊಂಗೆ ಮುರಿಯೋದಕ್ಕೂ ಸರ್ವೋಯ್ತು ಅಂತಾರಲ್ಲ, ಆ ಥರ ಹೇಳಿದ ಭವಿಷ್ಯ ತಾಕ್ತಿತ್ತೇನೋ ನಾಟ್ತಿತ್ತೇನೋ ಹೌದು ಅಂತ ಅನ್ನಿಸ್ತಿತ್ತೋ ಏನೋ.
ನಮಸ್ಕಾರ, ಶುಭೋದಯ.
ಅಂಥ ಸಮಯದಲ್ಲಿ ಅಲ್ಲಿ ಸುಚಿತ್ರ ಅನ್ನೋದು ಪರಿಚಯ ಆಗುತ್ತೆ.
ತಾವು ನಿರೀಕ್ಷೆ ಮಾಡ್ತಾ ಇರುವಂತಹ ನಿತ್ಯ ಪೂಜಾ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಮಿತ್ರ ಕಮಲಾಕರ ಭಟ್.
ಅದಕ್ಕೂ ಮೊದಲು ಇವನಿಗೆ ಇನ್ನೊಬ್ಬ ಇನ್ನೊಬ್ಬಳು ಪ್ರೇಯಸಿ ಇದ್ಲು. ಇವನ ಹೆಂಡತಿ ಹತ್ತು ಹದಿನೈದು ವರ್ಷದ ಹಿಂದೆ ಕಾರಣಾಂತರದಿಂದ ಕಾಲ ಆಗಿದ್ದಾಳೆ, ಅಂದರೆ ಇಲ್ಲ ಅವಳು. ಈ ಥರ ಬೇರೆ ಬೇರೆ ಹೆಂಗಸಿನ ಜೊತೆ ಇರೋ ಬದಲು ಒಂದು ಮದುವೆ ಮಾಡಿಕೊಂಡು ಆ ಹೆಣ್ಣಿಗೆ ನಿಯತ್ತಾಗಿ ಇರ್ಬೋದಾಗಿತ್ತು.
ನಂಗೆ ಅಲ್ಲ, ನಂಗೆ ನಾನ್ ನಾಳೆ ಸತ್ರು ತೊಂದ್ರೆ ಇಲ್ಲ, ಇವತ್ ಸತ್ರು ತೊಂದ್ರೆ ಇಲ್ಲ. ನಾನು ಇವಳ ಲೈಫಿಗೆ ಸೆಟ್ಲ್ ಆಗೋದಕ್ಕಾಗಿ ಒಂದ್ ಐವತ್ತರಿಂದ ನೂರು ಕೋಟಿ ರೂಪಾಯಿ ಆಸ್ತಿನ ಇವಳ ಹೆಸರಿ ಮಾಡಿದೀನಿ.
ಇದು ಇವನು ಇನ್ನೊಂದು ಹೆಣ್ಣಿನ ಜೊತೆ ಮಾತಾಡ್ತಾ ಇರೋದು.
ಮಗಳಿಗೆ ಸಂಬಂಧಪಟ್ಟಂತೆ ಒಂದ್ ಮೂರ್ನಾಲ್ಕು ಕೋಟಿ ರೂಪಾಯಿ ಆಸ್ತಿನಿಗ ಮಾಡಿದೀನಿ, ಗೊತ್ತಾಯ್ತಾ?
ಮೊದಲೆಲ್ಲ ನೇಮು ಫೇಮು ಬೇಕು ಅಂತ ಸೈಕಲ್ ತುಳಿತಾರೆ.
ಅದನ್ನ ಬಿಟ್ಟು ನಾನ್ ನಾಳೆ ಸತ್ರು, ಈಗ ಸತ್ರು, ಈ ಕ್ಷಣಕ್ ಸತ್ರು ನಾನು ಏನು ತೊಂದ್ರೆ ಇಲ್ಲ. ಯಾಕೆಂದ್ರೆ ನಂಗೊಂದು ನಿಷ್ಕಲ್ಮಶವಾದ ನಿಷ್ಕಪಟವಾದಂತ ಮನಸ್ಸಿನಿಂದ ನೀ ಹೇಳ್ದಿಲ್ಲ ಏನೇನೋ ಮಾಡ್ಯಾಳೆ, ಇಂಥದ್ ಸಾವಿರ ಜನ ಬಂದು ನನ್ನ ಎದುರಿಗೆ ಹೇಳಿದ್ರು ಕೂಡ ನಾನು ಮರೆಯೋ ಪ್ರಶ್ನೆಗಳೇ ಇಲ್ಲ.
ನೇಮ್ ಬಂದಮೇಲೆ ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ನೆತ್ತಿಗೇರ್ಬಿಟ್ಟಿರುತ್ತೆ. ಅಂಥ ಸಮಯದಲ್ಲಿ ಸುಚಿತ್ರ ಅನ್ನೋದು ಪರಿಚಯ ಆಗಿ ಅವಳು ಇವನ ಆಫೀಸಲ್ಲಿ ರಿಸೆಪ್ಷನಿಸ್ಟಾಗಿ ಕೆಲಸ ಮಾಡ್ತಾಳೆ.
ಅವಳನ್ನ ಮರೆಯಲ್ಲ, ನಂಗ್ ಬೇಕಾಗಿಯೂ ಇಲ್ಲ. ನನ್ನ ವೈಯಕ್ತಿಕ ಆಮೇಲೆ ಇನ್ನೊಂದು ಗೊತ್ತಾ ನಿಂಗೆ, ಯಾವನೋ ಹೇಳ್ದಲ್ಲ ನಿಂಗೆ ಒಂದು ಮೊದಲು ಕಾನೂನಲ್ಲಿ ಏನ್ ಹೇಳಿದೆ ಅಂತಕ್ಕಂಥದ್ರ ಬಗ್ಗೆನೂ ಕೂಡ ನಂಗೆ ಗೊತ್ತಿದೆ.
ಅದು ರಿಸೆಪ್ಷನಿಸ್ಟ್ ಹೋಗಿ ಇನ್ನೇನೋ ಆಗಿರ್ತಾಳೆ. ಅದೆಲ್ಲ ನಾವು ಹೇಳೋದು ಒಂಥರ ಅಸಹ್ಯ ಅನಿಸಿರುತ್ತೆ.
ಆದ್ರೆ ಅವಳ ಲೈಫು ಸೆಟ್ಲು, ಮಗಳ ಲೈಫು ಸೆಟ್ಲು.
ತುಂಬ ಕೆಟ್ಟ ಕೆಟ್ಟದಾಗಿರೋ ಇವರದ್ದು
ಹಲೋ, ನೀ ಹೇಳಿದಿಲ್ಲ, ಅಯ್ಯೋ ನನ್ ಗಂಡನೇ, ಯಾವನ ಗಂಡ ನಿನ್ ಗಂಡ ನೆಗದು ಬಿದ್ದು ಯಾವ್ದೋ ಕಾಲ ಆಗಿದೆ, ಅದೆಲ್ಲ ನಮ್ಮ ಹತ್ರ ಬೇಡ, ಗೊತ್ತಾಯ್ತಾ?
ಆಡಿಯೋಗಳು ಕ್ಲಿಪ್ಪಿಂಗ್ಗಳಿದೆ. ನಾನು ಅದರಲ್ಲಿ ಒಂದು ತೊಗೊಂಡಿದ್ದೀನಿ.
ಜೊತೆಗೆ ಏನು ಅಂತ ಕೇಳಿದ್ರೆ, ಇದನ್ನೆಲ್ಲ ಗಂಡ ಗಂಡ ಅನ್ನುವಂತ ದೃಷ್ಟಿನಲ್ಲಿ ಯಾಕೆ ಅಂದ್ರೆ ಯಾಕೆ ಟ್ರಿಗರ್ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಅವಳಿಗೆ ಬೇಜಾರಾಗತ್ತೆ ಅಂತ.
ಇವನು ಇವಳಿಗೆ ಒಂದು ನೂರಾರು ಕೋಟಿ ಆಸ್ತಿ ಮಾಡಿಕೊಟ್ಟಿದ್ದಾನೆ. ಆದರೆ ಅವಳು ಇವನಿಗೆ ಒಂದು ಎಂಟತ್ತು ಲಕ್ಷ ಒಂದು ಐದು ಲಕ್ಷದ್ದು ಒಡವೆ, ಒಂದು ಐದು ಲಕ್ಷಕ್ಕೆ ಚಪ್ಪಲಿಯಿಂದನೂ ಹಿಡಿದು ತೆಗೆಸ್ಕೊಟ್ಟಿದ್ದಾಳಂತೆ.
ಆದ್ರೆ ಅವಳಿಗೆ ನಿಜ ವಿವರಗಳು ಅಷ್ಟು ಕೂಡ ಅವಳಿಗೆ ಗೊತ್ತಿದೆ. ಜೊತೆಗೆ ಇನ್ನೊಂದು ಹೇಳ್ದಿಲ್ಲ, ಏನು ಅಂತ ಕೇಳಿದ್ರೆ ಅವಳಿಗೆ ಆಸ್ತಿ ಆಸ್ತಿಗೆ ಸಂಬಂಧಪಟ್ಟಂತೆ ಬಂದಿಯಾಳೆ ಅಂತ ಅವಳು ಏನೂ ಕೇಳಿಲ್ಲ. ಭಗವಂತನ ಸಾಕ್ಷಿಯಾಗಿಯೂ ಕೂಡ ಅವಳು ನನಗಿಂತದ್ ಬೇಕು ಅಂತ ಕೇಳಿಲ್ಲ.
ಚಪ್ಪಲಿ ದಿನ ಭವಿಷ್ಯ ಹೇಳೋವಾಗ ಕೂತ್ಕೊಂಡು ಒಂದಷ್ಟು ಮಣಿಗಳ ಸರ, ಆಮೇಲೆ ವಿ ಹಣೆಗೊಂದಿಷ್ಟು ವಿಭೂತಿ ಬಳ್ಕೊತಾನಲ್ಲ, ಅಂಥ ಸಮಯದಲ್ಲಿ ಅದಕ್ಕೆಲ್ಲ ಅರ್ಥನೇ ಇಲ್ಲ ಅಂತ ಅನಿಸುತ್ತೆ.
ಈಗ ಆಲ್ರೆಡಿ ಹೆಚ್ಚು ಕಮ್ಮಿ ಒಂದ್ ನಲವತ್ತು ಲಕ್ಷ ರೂಪಾಯಿದು ಅವಳಿಗೆ ಚಿನ್ನ ಚಿನ್ನ ತಗೊಂಡಿಯಾಳ ಅವಳು. ಅದೇ ಚಿನ್ನ ತಗೊಂಡಿದ್ಯಾ ಇಲ್ಲ ಬಂಗಾರ? ಹೇಳು ಹೇಳು, ತಗೊಂಡಿದ್ಯಾ ಇಲ್ಲ? ಹಾ, ಆಮೇಲೆ ಹಾ ನಾಳೆ ಒಂದ್ ಒಂಬತ್ತು ಲಕ್ಷ ರೂಪಾಯಿ ಚೈನ್ ಬೇಕಾದ್ರೆ ವಿತ್ ಫೋಟೋ ಸಮೇತವಾಗಿ ಹಾಕ್ತೀನಿ ನಿಂಗೆ, ಗೊತ್ತಾಯ್ತಾ?
ಈ ಥರವೆಲ್ಲ ಕೆಲಸ ಮಾಡಿದಾಗ ಆ ವಿಭೂತಿ, ರುದ್ರಾಕ್ಷಿ ಇವಕ್ಕೆಲ್ಲ ಅರ್ಥನೇ ಇರಲ್ಲ ಅಲ್ವಾ?
ನಿಂಗೆ ಹಾಕ್ತೀನಿ ನಾಳೆ ಬಂದ ಬಂದಂತ ಸಂದರ್ಭದಲ್ಲಿ.
ಸುಮ್ಮನೆ ನಾಟಕ ಅನಿಸುತ್ತೆ.
ಅದ್ರ ಜೊತೆಗೆ ಒಂದ್ ನಾಲ್ಕೈದು ಕೋಟಿ ರೂಪಾಯಿ ಆಸ್ತಿನ, ಹೆಚ್ಚು ಕಮ್ಮಿ ಒಂದು ಎರಡು ಮೂರು ಕೋಟಿ ರೂಪಾಯಿ ಆಸ್ತಿ ಆಗ್ಬೋದಾ ಪುಟ್ಟಿಗೆ ನಾಳೆ ಪುಟ್ಟಿಗೆ ಅದ ಅದ್ರ ಜೊತೆಗೆ ನಿನಗೆ ಇವಳಿಗೆ ಸಂಬಂಧಪಟ್ಟಂತೆನೂ ಕೂಡ ಮಾಡಿದೀನಿ.
ನಾನು ಮಾತ್ರ ಯಾವುದೇ ಈ ದಿನ ಹೇಳುವಂಥ ಭವಿಷ್ಯಕಾರರನ್ನು ನಂಬೋದೇ ಇಲ್ಲ. ಒಂದು ಸಲ ಬ್ರಹ್ಮ ಹಣೆಯಲ್ಲಿ ಬರೆದ ಮೇಲೆ ಅದನ್ನು ಯಾರಿಂದನೂ ತಪ್ಸೋಕ್ಕಾಗಲ್ಲ.
ಜೊತೆಗೆ ನಾನು ಹಾ ಪುಟ್ಟಿಗೆ ಎರಡು ಕೋಟಿ ಹೋಗಿದೆ, ಎರಡು ಕೋಟಿ ರೂಪಾಯಿ ಹೋಗಿದೆ.
ಏನೋ ಕಷ್ಟ ಅಂತ ಹೇಳಿ ಇವನ ಹತ್ರ ಬಂದರು, ಇವನ ಹತ್ರ ಎಷ್ಟೊಂದು ಪೂಜೆ ಪುನಸ್ಕಾರ ಅಂತ ಹೇಳಿ ದುಡ್ಡು ಕಿತ್ತು ಅದನ್ನು ಇವಳಿಗೆ ಸುರಿದಿದ್ದಾನೆ ಅಥವಾ ಇನ್ನೆಷ್ಟು ಜನಕ್ಕೆ ಸುರಿದಿದ್ದಾನೋ.
ಜೊತೆಗೆ ಹಾ ನಾಳೆ ನಾಳೆ ಅಲ್ಲಲ್ಲ ನಾಳೆ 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 ಬೆಳಿಗ್ಗೆ ಇನ್ನೊಂದು ಬೆಳಿಗ್ಗೆ ರಿಜಿಸ್ಟ್ರೇಷನ್ ಆಗುತ್ತೆ ಅವಳಿಗೆ. ಅದೆಲ್ಲವೂ ಕೂಡ ಇದೆ. ಹೆಂಗೆ ಅಂತ ಕೇಳಿದ್ರೆ, ನಿನಗೆ ಒಂದ್ ತುತ್ತ ಅನ್ನಕ್ಕೆ ಸಿಗಲಿ ಅನ್ನುವಂತ ದೃಷ್ಟಿನಲ್ಲಿ ನಮ್ಮ ಹತ್ರ ಸಹಾಯ ಅಂತ ಕೇಳ್ಕೊಂಡು ಬಂದಾಗ ಯಾವ ತರದಲ್ಲಿ ಸಹಾಯ ಮಾಡಿದ್ನೋ ಅದು ಬೇರೆ.
ಒಂದು ಗುರುವಿನ ಸ್ಥಾನದಲ್ಲಿ ಅಥವಾ ಒಂದು ಪೀಠದಲ್ಲಿ ಕೂತಾಗ ಆ ಪೀಠಕ್ಕೆ ಗೌರವ ಕೊಡೋದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತೆ. ಆ ಕರ್ತವ್ಯ ಇವನಿಗೆ ಗೊತ್ತಿಲ್ಲ.
ಕಂಡ್ ಕಂಡವ್ರನ್ನೆಲ್ಲ ಸೆಟ್ಲ್ ಮಾಡ್ತೀನಿ ಸೆಟ್ಲ್ ಮಾಡ್ತೀನಿ ಸೆಟ್ಲ್ ಮಾಡ್ತೀನಿ ಅಂತ ಮಾಡ್ದವನಲ್ಲ.
ಅಂಥದ್ರಲ್ಲಿ ದಿನ ಭವಿಷ್ಯ ಹೇಳ್ತಾನೆ, ಎಲ್ಲರಿಗೂ ಭವಿಷ್ಯ ಹೇಳಿ ಪೂಜೆ ಪುನಸ್ಕಾರ ಮಾಡಿಕೊಡ್ತಾನೆ.
ಹೌದು, ಬಿಟ್ಟು ಅವಳು ಮೊನ್ನೆ ಏನ್ ಮಾಡುದು ಗೊತ್ತಾ? ಮ- ಮೊನ್ನೆ ಕಾರನ್ನ ತಗೊಂಡ್ಲವಳು.
ಪಬ್ಲಿಕ್ ಟಿ ವಿನಲ್ಲಿ ಕೂತಾಗ ಅಲ್ಲಿ ರಂಗಣ್ಣ ಅವರಿಗೂ ಗೊತ್ತಾಗಲಿಲ್ವಾ ಇವನ ಹಿಂದಿನ ಹಕೀಕತೆಗಳು?
ಆ ಕಾರ್ ಯಾವತ್ತು ಯಾವತ್ತು ದಿನ? ನಿನ್ ಬರ್ತಡೇ ದಿವಸ ಅಲ್ಲ? ಅವತ್ತು ಅವತ್ತು ಅವಳು ಹಾ ಅವಳ ಅವಳ ಅಪ್ಪ ಅಮ್ಮ ಅವಳ ಮಕ್ಕಳು ನಾನು ಎಲ್ಲರೂ ಕೂಡ ಇದ್ವಿ, ಆಯ್ತಾ?
ಅಂಥ ಸಮಯದಲ್ಲಿ ಇವನನ್ನು ಚಾನಲ್ನಿಂದ ಕಿತ್ತೊಗೆದು ಅವರು ತಮ್ಮ ಗೌರವವನ್ನು ಉಳಿಸ್ಕೋಬೋದಾಗಿತ್ತು.
ಆ ಕಾರಿಗೆ ಸಂಬಂಧಪಟ್ಟಂತೆ ಒಂದ್ ರೂಪಾಯಿ ಅವಳು ಲೋನ್ ಮಾಡಿದ್ಯಾ ಪುಟ?
ನಾವೆಲ್ಲ ಪಬ್ಲಿಕ್ ಟಿ ವಿ ನೋಡೋದು ರಂಗಣ್ಣ ಅವರ ಕಾರ್ಯಕ್ಷಮತೆಯಿಂದ, ಇಂಥವರ ಕಾಂಜಿ ಪಿಂಜಿ ಜನಗಳಿಂದ ಅಲ್ಲ.
ಲೋನ್ ಮಾಡಿದೆ ಚಿನ್ನಿ? ಅಷ್ಟು ಸಹಿತ ಕ್ಯಾಶ್ ಕೊಟ್ಟು ತಗೊಂಡಿಯಾಳೆ. ಅಂದ್ರೆ ಇದು ಅವಳು ಪರಿಶ್ರಮದ ದುಡ್ಡು.
ಇವನು ನೋಡೋದಕ್ಕೆ ಒಳ್ಳೆ ಹಂಚಿ ಕಡ್ಡಿ ಪರಕೆ ಕಡ್ಡಿ ಥರ ಇದ್ದಾನೆ, ಕೋಲು ಮೂತಿ ಮಡಿಕೋಲ್ ಥರ, ಈ ಬಟ್ಟೆ ಒಣಗ್ಸೋಕ್ಕೆ ಅಂತ ಒಂದು ಕೋಲು ಇಟ್ಕೋತಾರಲ್ಲ ಆ ಥರ ಇದ್ದಾನೆ ನೋಡೋದಕ್ಕೆ.
ಇನ್ನು ಬೆಳಗಾದ್ರೆ ಎಲ್ಲೋ ಹೋಗಿ ಡ್ಯಾನ್ಸ್ ಕ್ಲಾಸ್ ಮಾಡಿ, ಹೌದಲ್ಲ ಪುಟ? ಡ್ಯಾನ್ಸ್ ಕ್ಲಾಸ್ ಮಾಡಿ ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ನೀನ್ ಹೇಳ್ದಂತ ಯಾವ ವ್ಯವಸ್ಥೆಗಳಲ್ಲೂ ಸಂಪಾದನೆ ಮಾಡಿಲ್ಲ.
ಇವನಿಗೆ ಹೆಣ್ಣು ಹೆಂಡ ಎಲ್ಲ ಬೇಕು, ಡ್ಯಾನ್ಸು ಎಲ್ಲ.
ಹಾ, ಅಲ್ಲ, ಬಡವರ ಬಗ್ಗರಿಗೆ ಸಂಬಂಧಪಟ್ಟಂತೆ ಅವಳು ಊಟ ಮಾಡಿದ್ಲೋ ಬಿಟ್ಲೋ ಅಂತ ನೋಡ್ದವಳಲ್ಲ.
ಅಸಹ್ಯ ಅನಿಸುತ್ತೆ ಇವನ ಒಂದು ಕೆಲಸ ನೋಡಿದ್ರೆ.
ಒಂದು ದಿವ್ಸ ನೀನು ಗಂಡ ಗಂಡ ಎಷ್ಟ್ ದಿವ್ಸ ಊಟ ಹಾಕಿದ್ಯಪ್ಪ ನಂಗೆ?
ಯಾರೇ ಆಗಲಿ ಪಬ್ಲಿಕ್ನವರು ಏನಾದರೂ ಮಾಡಿದ್ರೆ ತಪ್ಪು ತಿದ್ದೋಕೆ ಪೊಲೀಸರು ಇದ್ದಾರೆ ಅಥವಾ ಜನಗಳು ತಿದ್ದುತ್ತಾರೆ.
ಎಷ್ಟ್ ದಿವ್ಸ ಊಟ ಹಾಕಿದ್ದೆ? ಅಥವಾ ಎಷ್ಟ್ ದಿವ್ಸ ನನಗೆ ಎಷ್ಟ್ ಏನೇನು ಗಿಫ್ಟ್ಗಳನ್ನ ತಂದು ಕೊಟ್ಬಿಟ್ಟಿದ್ದೆ ನಂಗೆ?
ಆದರೆ ಇವರು ಒಂದು ಪೀಠದಲ್ಲಿ ಕೂತವರು, ಒಂದು ಸ್ಥಾನದಲ್ಲಿ ಕೂತವರು ತಪ್ಪು ಮಾಡಿದ್ರೆ
ಅವಳು ಕೊಡ್ಸಿರೋಂತ ಗಿಫ್ಟ್ ಇದೆಯಲ್ಲ ನಂಗೆ, ಹೆಚ್ಚು ಕಮ್ಮಿ ಒಂದು ಆರೇಳು ಲಕ್ಷ ರೂಪಾಯಿ ಕೊಡ್ಸಿಲ್ಲ ಪುಟ್ಟ ನೀನು?
ಯಾರಿಗೆ ಇವ್ರುಗಳ ಮೇಲೆ ನಂಬಿಕೆ ಬರುತ್ತೆ?
ಆರೇಳು ಲಕ್ಷ ರೂಪಾಯಿ ಗಿಫ್ಟ್ ಅನ್ನ ಕೊಟ್ಟಿಯಾಳೆ.
ದಕ್ಷತೆಯಿಂದ ಕಾರ್ಯ ಮಾಡ್ತಾ ಇದ್ದವರು ಅಂದರೆ ಚೆನ್ನಾಗಿ ಭವಿಷ್ಯ ಹೇಳೋರು ಅಥವಾ ಒಂದು ಪೀಠಕ್ಕೆ ಸ್ಥಾನಕ್ಕೆ ಮರ್ಯಾದೆ ಕೊಟ್ಟು ಇದ್ದವ್ರನ್ನ ನಂಬೋದೇ ಇಲ್ಲ ಇಂಥ ಸಮಯದಲ್ಲಿ.
ಅವಳು ದೋಚ್ಕೊಂಡೇ ಹೋಗಂತ ಮನಸ್ಥಿತಿ ಹೆಣ್ಣು ಮಗಳಾಗಿದ್ದಿದ್ರೆ ಇದು ಯಾವ್ದು ಕೂಡ ಮಾಡ್ತಿರ್ಲಿಲ್ಲ. ನನ್ ಕರ್ಕೊಂಡೋಗಿ ಶಾಪಿಂಗ್ ಮಾಡಿಸ್ತಿಲ್ಲ ನೀನು, ಗೊತ್ತಾಯ್ತಾ? ಹಾ, ಪ್ರತಿಯೊಂದನ್ನು ಕೂಡ ಕೊಡ್ಸಿಯಾಳೆ.
ಈ ಸುಚಿತ್ರಾಗೂ ಎರಡು ಜನ ಹೆಣ್ಮಕ್ಳಿದ್ದಾರೆ.
ನೀನು ಚೈನ್ ಮಾಡ್ಸಕಂತ ಬಂದ್ವಲ್ಲ.
ಒಬ್ಬ ಮಗಳು ಇವಳ ಜೊತೆಗೆ ಇದ್ದರೆ ಅವನು ಕಮಲಾಕರ ಭಟ್ಟ ತಾಯಿ ಜೊತೆಗೂ ಅವಳಿಲ್ಲದೆ ಇದ್ದಾಗ ಮಗಳ ಜೊತೆಗೂ ಕೆಟ್ಟದಾಗಿ ನಡ್ಕೋತಾ ಇದ್ದ.
ಹೌದು, ಹಾ, ಐದ್ ಲಕ್ಷ ರೂಪಾಯಿ ಚೈನ್ ನ ಅವಳು ನಂಗೆ ಭಿಕ್ಷೆ ಆಗಿ ಅವಳು ಕೊಟ್ಟಿದ್ದೆ ಬಿಟ್ರೆ ನಂದಲ್ಲ, ಗೊತ್ತಾಯ್ತಾ? ಅವಳು, ಗೊತ್ತಾಯ್ತಾ? ಹಾ, ಪ್ರತಿಯೊಂದನ್ನು ಕೂಡ ಕೊಡ್ಸಿಯಾಳೆ.
ಅವಳು ಅವರ ಅಪ್ಪನ ಕರೆಸಿ ಹೋಗಬೇಕು ಅಂತ ಅಂದ್ಕೊಂಡಾಗ ಈ ಹೆಂಗಸು ಮತ್ತು ಕಮಲಾಕರ ಭಟ್ಟ ಸೇರಿ ಒಂದು ಮುಸ್ಲಿಮ್ಸು ನಾಲ್ಕೈದು ಹುಡುಗರಿಗೆ ಸುಪಾರಿ ಕೊಟ್ಟು ಅವಳನ್ನು ಕರ್ಕೊಂಡು ಬನ್ನಿ, ಇಲ್ಲ ಕೊಲೆ ಮಾಡಬೇಕು ಅಂತ ಹೇಳಿ ಕರೆಸಿದ್ದು.
ನೀನು ಹೌದು, ಹಾ, ಐದ್ ಲಕ್ಷ ರೂಪಾಯಿ ಚೈನ್ ನ ಅವಳು ನಂಗೆ ಭಿಕ್ಷೆ ಆಗಿ ಅವಳು ಕೊಟ್ಟಿದ್ದೆ ಬಿಟ್ರೆ ನಂದಲ್ಲ, ಗೊತ್ತಾಯ್ತಾ? ಅವಳು ಐದ್ ಲಕ್ಷ ರೂಪಾಯಿ ಚೈನ್ ಅನ್ನ ನಂಗ್ ಮಾಡಿಸ್ಕೊಟ್ಲು ಬಿಟ್ರೆ ಇಲ್ಲಿಂದ ದೋಚ್ಕೊಂಡು ಹೋಗುವಂತ ಯಾವ ವ್ಯವಸ್ಥೆಗಳನ್ನು.
ಆದರೆ ಅಚಾನಕ್ಕಾಗಿ ಅವರ ಸುಚಿತ್ರಾಳ ಗಂಡನ ಅಣ್ಣ ಸಿಕ್ಕಾಕ್ಕೊಂಡು ಅವರ ಪ್ರಾಣ ಹೋಗಿದೆ. ಇಂಥವರಿಗೆಲ್ಲ ಏನು ಹೇಳಬೇಕು ಏನಂತಲೇ ಗೊತ್ತಾಗಲ್ಲ. ಅಷ್ಟು ಅಸಹ್ಯ ಅನಿಸುತ್ತೆ. ನಾವು ಪಬ್ಲಿಕ್ಕಲ್ಲಿ ಬಂದಾಗ ನಮ್ಮ ನಡತೆ ಹೇಗಿರಬೇಕು ಅನ್ನೋದೇ ಗೊತ್ತಿಲ್ಲ. ಇವರು ಬೇರೆಯವರಿಗೆ ಭವಿಷ್ಯ ಹೇಳ್ತಾರಂತೆ. ಏನು ಹೇಳ್ತೀರಾ ವೀಕ್ಷಕರೇ? ಕಮೆಂಟ್ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ನನಗಂತೂ ಇಂಥವ್ರನ್ನೆಲ್ಲ ನಂಬೋದಕ್ಕೆ ಸಾಧ್ಯನೇ ಇಲ್ಲ. ನಾನು ನಂಬೋದೂ ಇಲ್ಲ ಇವರನ್ನೆಲ್ಲ. ಯಾವ ಗ್ರಹಚಾರ ಇವರಿಗೆ ಗೊತ್ತಿಲ್ಲ ಇವ್ರ ಭವಿಷ್ಯ ಏನು ಅಂತ. ನಮ್ಮ ಭವಿಷ್ಯವನ್ನು ಹೇಳ್ತಾರಂತೆ ಟಿ ವಿನಲ್ಲಿ ಕೂತ್ಕೊಂಡು. ಎಲ್ಲರ ಭವಿಷ್ಯ ಹೇಳೋ ಕಮಲಾಕರ ಭಟ್ಟ ಇವತ್ತು ಪೊಲೀಸ್ ಸ್ಟೇಷನ್ನಲ್ಲಿ ಕಂಬಿಗಳ ಹಿಂದೆ ಕೂತ್ಕೊಂಡು ಮುದ್ದೆ ಮುರಿತಾ ಇದ್ದಾನೆ ಅವನು ಮತ್ತು ಅವಳು. ಏನು ಹೇಳ್ತೀರಾ ವೀಕ್ಷಕರೇ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಧನ್ಯವಾದಗಳು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ.